ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ಶ್ರೀ ಕ್ಷೇತ್ರ ಕೋನಕುಂಟ್ಲು ದೇವಸ್ಥಾನದಲ್ಲಿ ವಿಶೇಷ ಪೂಜೆಗಳು. ಚಿಂತಾಮಣಿ ತಾಲೂಕಿನ ಶ್ರೀ ಕ್ಷೇತ್ರ ಕೋನಕುಂಟ್ಲು ಶ್ರೀ ಲಕ್ಷ್ಮೀ ವೆಂಕಟರಮಣ ನಾರಸಿಂಹ ಸ್ವಾಮಿ ದೇವಾಲಯದಲ್ಲಿ ಇಂದು ವಿಶೇಷ ಪೂಜಾ ಕೈಂಕರ್ಯಗಳು ನಡೆದವು. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸ್ವಾಮಿ ಕೃಪೆಗೆ ಪಾತ್ರರಾದರು. ಇದೇ ಸಂದರ್ಭದಲ್ಲಿ ಮುಂಗಾನಹಳ್ಳಿ MS ವೆಂಕಟಸುಬ್ಬಿರೆಡ್ಡಿ ಅವರ ಕುಟುಂಬ ವರ್ಗದವರು ಸ್ವಾಮಿಗೆ ಅಭಿಷೇಕ ಮಾಡಿಸಿ ಅನ್ನದಾನ ಕಾರ್ಯಕ್ರಮ ನೆರವೇರಿಸಿದರು. ಈ ಸಂದರ್ಭದಲ್ಲಿ ವೆಂಕಟಸುಬ್ಬಿರೆಡ್ಡಿರವರು ಮಾತನಾಡಿ, ನಮ್ಮ ತಾತ ಸೋಮಕಲಹಳ್ಳಿ ಸಿದ್ದನಗಾರಿ ವೆಂಕಟರಾಯಪ್ಪ ಕುಟುಂಬದವರಿಂದ, ಮುಂಗಾನಹಳ್ಳಿ ರೆಡ್ಡಿವಾರಿ ಸುಬ್ಬರಾಯಪ್ಪ ಕುಟುಂಬದವರಿಂದ ಪ್ರತಿ ವರ್ಷ ದೇವಾಲಯದಲ್ಲಿ ಮಹಾಲಯ ಅಮಾವಾಸ್ಯೆ ದಿನ ಕೋನಕುಂಟ್ಲಿನಲ್ಲಿ ಅಭಿಷೇಕ ಮಾಡಿಕೊಂಡು ಬರುತ್ತಿದ್ದೇವೆ ಎಂದು ತಿಳಿಸಿದರು. ದೇವಾಲಯದ ಪ್ರಧಾನ ಅರ್ಚಕ ಅನಂತ ಶಯನಾಚಾರ್ಯರವರು ಮಾತನಾಡಿ, ಮಹಾಲಯ ಅಮಾವಾಸ್ಯೆ ದಿನ ಸ್ವಾಮಿಗೆ ಪಂಚಾಮೃತಾಭಿಷೇಕ, ವಿಶೇಷ ಅಲಂಕಾರ ಹಾಗೂ ಬಂದಿರುವ ಎಲ್ಲ ಭಕ್ತಾದಿಗಳಿಗೆ ಅನ್ನಪ್ರಸಾದ ಸೇವೆ ಏರ್ಪಡಿಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದಿವಂಗತ ರೆಡ್ಡಿವಾರಿ ಸುಬ್ಬರಾಯಪ್ಪ ಅವರ ಧರ್ಮಪತ್ನಿ ಶ್ರೀಮತಿ ಕಾಂತಮ್ಮ, ಅವರ ಮಕ್ಕಳಾದ MS Venkatasubbireddy, MS Nagaraj ರೆಡ್ಡಿರವರ ಕುಟುಂಬ ವರ್ಗದವರು ಹಾಜರಿದ್ದರು.
ಇದು ಮಹಾಲಯ ಅಮಾವಾಸ್ಯೆ ದಿನದಿಂದ ದಿನ ಇವತ್ತು ವಿಶೇಷವಾದ ದಿನ. ಪ್ರತಿ ವರ್ಷ ನಾವು ಇಲ್ಲಿ ಕೋನಕುಂಟ್ಲು ದೇವಸ್ಥಾನಕ್ಕೆ ಬಂದು ಅಭಿಷೇಕ ಮಾಡಿಸ್ಕೊಂಡು ಹಾಗೆ ನಮ್ಮ ಕೈಲಾದಷ್ಟು ಅನ್ನ ಸಂತರ್ಪಣೆ ಮಾಡಿ ಎಲ್ಲರಿಗೂ ಪ್ರಸಾದ ವಿನಿಯೋಗ ಮಾಡ್ತೀವಿ. ಪ್ರತಿ ವರ್ಷನೂ ಇದು ಆಚರಿಸ್ಕೊಂಡು ಬರ್ತಾ ಇದೀವಿ ನಾವು.
ಪ್ರತಿ ವರ್ಷ ಅಲ್ಲ, ನಮ್ಮ ಅಮ್ಮ ಅವರ ಅಪ್ಪ ಕಾಲದಿಂದ ಮಾಡ್ಕೊಂಡು ಬರ್ತಾಯಿದ್ರು. ಅವರು ತೀರ್ಕೊಂಡಾದ್ಮೇಲೆ ಅದನ್ನು ನಾವು, ನಮ್ಮಮ್ಮ, ನಮ್ಮ ಚಿಕ್ಕಮ್ಮ, ನಮ್ಮ ಅಣ್ಣ ಎಲ್ಲ ಸೇರಿಕೊಂಡು ಕಂಟಿನ್ಯೂ ಮಾಡಿಕೊಂಡು ಅದನ್ನು ಕಂಟಿನ್ಯೂ ಮಾಡಿಕೊಂಡು ಬರ್ತಾಯಿದ್ದೀವಿ ಅಂತ.
ಯಾವ ಕುಟುಂಬದವರು?
ಸೋಮಕಲಹಳ್ಳಿ ಸಿದ್ದನಗಾರ ವೆಂಕಟರಾಯಪ್ಪ ಕುಟುಂಬದವರಿಂದ, ಸೋಮಕಲಹಳ್ಳಿ ಸಿದ್ದನಗಾರ ವೆಂಕಟರಾಯಪ್ಪ ಕುಟುಂಬದವರಿಂದ
ಸಿದ್ಧಗಂಗಾ ವೆಂಕಟರಾಯಪ್ಪ ಮಗಳು ಮತ್ತು ರೆಡ್ಡಿವಾರಿ ಸುಬ್ಬರಾಯಪ್ಪ ಮುಂಗಾನಹಳ್ಳಿ ಅವ್ರ ಕುಟುಂಬದಿಂದ ಈಗ ನೆರವೇರಿಸ್ಕೊಂಡು ಬರ್ತಾಯಿದ್ದೀವಿ.
ಎಲ್ಲ ಭಕ್ತಾದಿಗಳಿಗೂ ಅನ್ನ ಸಂತರ್ಪಣೆ, ಪ್ರಸಾದ ವಿತರಣೆ, ಮಹಾಲಯ ಅಮಾವಾಸ್ಯೆಯಿಂದ ಅವರು ಅಭಿಷೇಕ ಮಾಡಿಸಿ ಎಲ್ಲರಿಗೂ ಪ್ರಸಾದ ವಿನಿಯೋಗ ಮಾಡಿ ನಾವು ಈ ಕಾರ್ಯಕ್ರಮನ ಮುಂದುವರಿಸಿಕೊಂಡು ಹೋಗ್ತಾ ಇದ್ದೀವಿ. ಈ ಒಂದು ದಿವಸ ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿಯವರು ನಮ್ಮ ಎಲ್ಲ ಭಕ್ತಾದಿಗಳಿಗೆ ಅವರ ಆಶೀರ್ವಾದದಿಂದ ಒಳ್ಳೆಯ ಮಳೆ ಬೆಳೆ ಆಗಲಿ ಅಂತೇಳಿ ಈ ಟೈಮಲ್ಲಿ ನಾವು ಶುಭವನ್ನು ಕೋರ್ತೇವೆ.
ಜೈ ಶ್ರೀಮನ್ನಾರಾಯಣ. ಪ್ರಿಯ ಭಗವದ್ಭಕ್ತರೇ, ಶ್ರೀ ಕ್ಷೇತ್ರ ಕೋನಕುಂಟ್ಲು ಲಕ್ಷ್ಮೀ ವೆಂಕಟರಮಣ ಉದ್ಭವ ಸ್ವರೂಪಿನಾಗಿರುವಂತಹ ಲಕ್ಷ್ಮೀ ನಾರಸಿಂಹಸ್ವಾಮಿ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಹಾಲಯ ಅಮಾವಾಸ್ಯ ಹಾಗೂ ತಿರುಮಲ ಅಮಾವಾಸ್ಯೆ ಅಂತ ಈ ಒಂದು ಅಮಾವಾಸ್ಯೆಗೆ ಹೆಸರು. ಈ ಒಂದು ಅಮಾವಾಸ್ಯದಲ್ಲಿ ಪ್ರತಿ ವರ್ಷದಂತೆ ಮಾಡಿಕೊಂಡು ಬಂದಂತೆ ಈ ವರ್ಷದಲ್ಲಿ ವಿಶೇಷವಾಗಿರುವಂತಹ ಸ್ವಾಮಿಯವರಿಗೆ ಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರ, ಬಂದಿರುವಂತಹ ಎಲ್ಲ ಭಕ್ತ ಮಹಾಶಯರಿಗೂ ಅನ್ನ ಸಂತರ್ಪಣೆ, ಪ್ರಸಾದ ಸೇವೆಯನ್ನು ಹಮ್ಮಿಕೊಳ್ಳಲಾಗಿದೆ. ಆ ಸ್ವಾಮಿಯವರಿಗೆ ವಿಶೇಷವಾಗಿ ಸೇವೆಯನ್ನು ಮಾಡಿಕೊಂಡು ಎಷ್ಟೋ ಭಕ್ತಾದಿಗಳು, ಸುತ್ತಮುತ್ತಲಿನ ಗ್ರಾಮಸ್ಥರು, ಎಷ್ಟೋ ದೂರಗಳಿಂದ ಬಂದಿರುವಂತಹ ಎಲ್ಲ ಭಕ್ತ ಮಹಾಶಯರಿಗೂ ವಿಶೇಷವಾಗಿರುವಂತಹ ಪೂಜೆ, ಅನ್ನ ಸಂತರ್ಪಣವನ್ನು ಈ ಒಂದು ಅಮಾವಾಸ್ಯ ಪರ್ವದಿನದಲ್ಲಿ, ತಿರುಮಲ ಅಮಾವಾಸ್ಯ ಪರ್ವದಿನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದು ಇವತ್ತಿನ ಒಂದು ವಿಶೇಷತೆಗಳು. ಜೈ ಶ್ರೀ.
ಈ ದಿವಸ ಸಿದ್ದನಗಾರ ವೆಂಕಟರಾಯಪ್ಪ, ನಮ್ಮ ಫ್ಯಾಮಿಲಿ, ಸೋಮಕಳ್ಳಿ ಸಿದ್ದನಗಾರ ವೆಂಕಟರಾಯಪ್ಪ ಫ್ಯಾಮಿಲಿ.
ಈ ದಿವಸ ಯಾರು ಮಾಡಿಸ್ತಾ ಇದ್ದೀರಾ ಅದು ಹೇಳಿ.
ಈ ಒಂದು ಶುಭ ಸಂದರ್ಭದಲ್ಲಿ ತಿರುಮಲ ಅಮಾವಾಸ್ಯೆ ದಿನದಂದು ಸೋಮಕಲಹಳ್ಳಿ ಸಿದ್ದನಗಾರ ವೆಂಕಟರಾಯಪ್ಪನವರ ಕುಟುಂಬದವರಿಂದ, ವೆಂಕಟರಾಯಪ್ಪನವರ ಕುಟುಂಬದವರು ಸ್ವಾಮಿಯವರಿಗೆ ವಿಶೇಷ ಪಂಚಾಮೃತ ಅಭಿಷೇಕ, ಸ್ವಾಮಿಯವರಿಗೆ ಬಂದಿರುವಂತಹ ಎಲ್ಲ ಭಕ್ತ ಮಹಾಶಯರಿಗೂ ಅನ್ನ ಸಂತರ್ಪಣೆ, ಪ್ರಸಾದ ಸೇವೆಯನ್ನು ಮಾಡಿದ್ದಾರೆ.
ಸಿದ್ದನಗಾರ ವೆಂಕಟರಾಯಪ್ಪ.
ಹಾಗಾಗಿ ಆ ಸ್ವಾಮಿ ಎಲ್ಲರಿಗೂ ಕೂಡ, ಅವರಿಗೂ ಅವ್ರ ಕುಟುಂಬದವರಿಗೂ ಎಲ್ಲರಿಗೂ ಸರ್ವೇ ಜನಾಃ ಸುಖಿನೋ ಭವಂತು, ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಜೈ ಶ್ರೀಮನ್ನಾರಾಯಣ.